ಅವರೇ ಹೊಡಿತಿತ್ತಾನೆ ಯಾರು. ನಾವು ನಮ್ಮ ಮನೇಲಂತೂ 500 ರೂಪಾಯಿ ಒಂದು ಬಾಕ್ಸ್, 500 ರೂಪಾಯಿ ಅಲ್ಲ, 200, 300, 400 ರೂಪಾಯಿ ಬಾಕ್ಸ್ ಬರೋದು.
ಬಾಕ್ಸಲ್ಲಿ ಬರೀ
ಅದನ್ನು ತಕ್ಕೊಡ್ತಿರಲಿಲ್ಲ ನಮಗೆ. ನಾವು ಕರ್ಕೊಂಡು ಹೋದ್ರೆ ಒಂದು ಸುಸ್ರು ಬತ್ತಿ, ಒಂದು ಹೂವಿನ ಕುಂಡ, ಒಂದು ವಿಷ್ಣು ಚಕ್ರ ಕೊಟ್ಬಿಟ್ಟು ಕರ್ಸ್ಕೊಂಬರೋರು.
ಓ
ಒಂದು ಗನ್ ಕೊಡಿಸ್ಬಿಟ್ಟು 10 ರೂಪಾಯಿಂದ 10 ರೂಪಾಯಿಗೆ ರೀಲ್ ಬರೋದು, 10 ರೀಲ್ ಇರೋದು.
ರೀಲು. ಹೌದು
ಒಂದು 2 ರೀಲ್ ಕೊಡಿಸ್ಬಿಟ್ಟು ನಡಿ ಅನ್ನೋರು.
ಅಣ್ಣ, ಏನು ಬಾಕ್ಸೆಲ್ಲ ಇಷ್ಟೊಂದು ಬಂದಿದ್ದಾವೆ
ಎಸ್, ದೀಪಾವಳಿಗೋಸ್ಕರ ಎಲ್ಲ ಬ್ರ್ಯಾಂಡ್ ಅವರು ಗಿಫ್ಟನ್ನ ಕಳಿಸ್ಕೊಟ್ಟಿದ್ದಾರೆ. ಪ್ರತಿ ವರ್ಷ ದೀಪಾವಳಿಲಿ ಈ ಥರ ಎಲ್ಲ ಫೋನ್ ಬ್ರ್ಯಾಂಡ್ಗಳು, ಕೆಲವೊಂದು ಲ್ಯಾಪ್ಟಾಪ್ ಬ್ರ್ಯಾಂಡ್ಗಳೆಲ್ಲ ಈ ಥರ ಕಳಿಸ್ತಾ ಇರ್ತಾರೆ. ಸೊ ದೀಪಾವಳಿ ಈ ಸಲ ಕಳಿಸಿದ್ದಾರೆ. ಫುಲ್ ಎಕ್ಸೈಟ್ ಆಗಿದ್ದೀನಿ ಏನಿದೆ ಇದ್ರೊಳಗಡೆ ಅಂತ.
ಅಣ್ಣ? ಎಷ್ಟು ಬ್ರ್ಯಾಂಡ್ ಬಂದವೆ?
ಇಲ್ಲ ಹೊರಗಡೆ ಆ್ಯಕ್ಚುಲಿ ಇಲ್ಲಿ 4 ಇದ್ದಾವೆ, ಇನ್ನೂ 2 ಹೊರಗಡೆ ಇದ್ದಾವೆ. ಅದನ್ನು ಇನ್ನೊಂದು ವಿಡಿಯೋ ಮಾಡಿ, ಹಿಂಗೆ ಗೊತ್ತಿಲ್ಲ ಇನ್ನೂ ಯಾರು ಕಳಿಸ್ತಾರೆ ಅಂತ.
ಓಕೆ, ಲ್ಯಾಟ್ರಿ ಅಣ್ಣ,
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಫುಲ್ ಲ್ಯಾಟ್ರಿ.
ಸ್ಯಾಮ್ಸಂಗ್ ಅವ್ರು ಕಳಿಸಿಲ್ಲ, ಯಾಕೋ ಗೊತ್ತಿಲ್ಲ. ಸ್ಯಾಮ್ಸಂಗ್ ಅವರಂತೂ ಸಖತ್ತಾಗಿರುತ್ತೆ ಪ್ರತಿ ವರ್ಷ ಹಾಗೆ ಅವ್ರು ಕಳ್ಸೋ ಗಿಫ್ಟು.
ಓ
ಹೋದ್ಸಲ ಯಾವಾಗಲೂ ಬೆಳ್ಳಿದು ಇಷ್ಟು ಇಷ್ಟು ದೊಡ್ಡದು ಒಂದು ಇದನ್ನು ಕಳಿಸಿದ್ರು, ಬೆಳ್ಳಿದು ಚೊಂಬನ್ನ.
ಓ ಲ್ಯಾಟ್ರಿ
ಸಖತ್ತಾಗಿದೆ, ಬಟ್ ಗೊತ್ತಿಲ್ಲ ಹೋದ ವರ್ಷ ಏನು ಕಳಿಸಿದ್ರ ಅಂತ.
ಕಾಯ್ತಾರಣ್ಣ.
ಈ ವರ್ಷ ಕಳಿಸಿಲ್ಲ ಇನ್ನುಮೆ. ವಿವೋದವ್ರದ್ದು ಮುಂಚೆ ಚೆನ್ನಾಗಿರೋದು, ಆನರ್ ಅವ್ರು ಕಳ್ಸೋರು ಕೆಲವೊಂದು ಟೈಮು ಸೂಟ್ ಕೇಸ್ ಎಲ್ಲ ಕಳ್ಸೋರು ಆನರ್ ಅವರು.
ಓಕೆ.
ಆನರ್ ಒಂದ್ಸಲ ದೊಡ್ಡ ಇಷ್ಟು ದೊಡ್ಡ ಸೂಟ್ ಕೇಸ್ ಕಳಿಸಿದ್ರು.
ಓ
ವಿವೋದವರು ಕಳಿಸ್ತಾರೆ, ವಿವೋದವ್ರು ಒಳ್ಳೊಳ್ಳೇದು ಕಳಿಸ್ತಾರೆ. ಗೊತ್ತಿಲ್ಲ ಈ ಸಲ ಯಾಕೋ ಬಾಕ್ಸ್ ಸ್ವಲ್ಪ ಸಣ್ಣದಾಗಿದೆ. ಇದೇ ಸಣ್ಣದು, ಇದೇ ಸಣ್ಣದು.
ಹೌದಾ?
ಇಲ್ಲಿ ಏನಿದೆ ನೋಡಿ, ಇಲ್ಲಿ ಒಳ್ಳೆ ಸೂಟ್ ಕೇಸ್ ಥರ ಇಲ್ವಾ?
ಹೌದು.
ಇದು ವಿವೋದವ್ರು ಕಳಿಸಿರೋದು. ಇದು ಮೊಮೆಂಟಮ್ ಅಂತ ನಮ್ಮದು ಮ್ಯಾನೇಜರ್ ಕಂಪ್ನಿ.
ಹಾಂ.
ಆಮೇಲೆ ಇದು ಲಾವಾ, ನಮ್ಮ Indian brand Lava.
ಓ
Actually first time ಕಳಿಸಿರೋದು ಅಂತ ನೆನಪಿಲ್ಲ. ಹೋದ ಸಲ ಕಳಿಸಿದ್ರೆ ಏನೋ ಗೊತ್ತಿಲ್ಲ, ನಂಗೆ ನೆನಪಿಲ್ಲ. ಅಷ್ಟೇ ಫಸ್ಟ್ ಟೈಮ್ ಇರಬೇಕು. ಅವರು ಪರವಾಗಿಲ್ಲ, ದೊಡ್ಡದಾಗಿ ಕಳಿಸೋರೆ. ಇದು ನೋಡಿದ್ರೆ ನನ್ಗೆ ಯಾಕೋ ಡೌಟ್ ಹೊಡಿತಾ ಇದೆ, ಇದೇನೋ
ಪಟಾಕಿ ಇರ್ಬೋದಣ್ಣ?
ಪಟಾಕಿ ಕಳಿಸ್ಬಿಡ್ತಾರೆ ನನಗೆ. ಆ್ಯಕ್ಚುಲಿ ಪಟಾಕಿನ ಒಂದು ಯಾವುದೋ ಬ್ರ್ಯಾಂಡ್ ಅವ್ರು ಕಳಿಸಿದ್ರು ಒಂದು ಟೈಮು.
ಹ್ಞೂ ಅಣ್ಣ, ಕಳಿಸಿದ್ರು.
ಯಾವುದೋ ವೀಡಿಯೋ ಮಾಡಿದ್ದೆ ನಾನು, ಮರ್ತೋಗಿದೆ.
ಓ
ಇದ್ರೊಳಗೆ ಏನು ಹಂಗೆ ಅನಿಸ್ತಂಗೆ ಚಾಕ್ಲೇಟ್ ಇರುತ್ತೆ.
ಓ
ಒಂದು ಬ್ರ್ಯಾಂಡ್ ಇದೆ, ಸ್ಮೂಫ್ ಅಂತ ಒಂದು ಬ್ರ್ಯಾಂಡ್ ಇದೆ, ಲೋಗೋ ಮೋಸ್ಟ್ಲಿ ಹಿಂಗೆ ಇರುತ್ತೆ, ಅದೇ ಇರಬೇಕು, ಗೆಸ್ ಮಾಡ್ತಾ ಇದ್ದೀನಿ. ಆಮೇಲೆ ಇದು ರಿಲಯನ್ಸ್ ಅವರು ಲಾಸ್ಟ್ ಒಂದು 5 ವರ್ಷದಿಂದ ಕಳಿಸ್ತವ್ರೆ.
ನಮಗೆ ಓ
ಇದೇ ಫಸ್ಟ್ ಟೈಮ್ ಸ್ವಲ್ಪ ದೊಡ್ಡದಾಗಿರೋದು ಬಾಕ್ಸು. ಮುಂಚೆ ಎಲ್ಲ ಒಂದು ಇಷ್ಟು ಸಣ್ಣದು ಮೆಟಲ್ ಬಾಕ್ಸ್ ಒಳಗೆ ಕಳ್ಸೋರು.
ಲ್ಯಾಟ್ರಿ ಅಣ್ಣ ಹಂಗಾರೆ.
ಪ್ರತಿ ವರ್ಷ ಅದೇ ರಿಪೀಟ್ ರಿಪೀಟು. ಈ ವರ್ಷ ಯಾಕೋ ದೊಡ್ಡದಾಗಿರಂಗಿದೆ.
ಹಾಂ
ಸೊ ಮಾಡೋಣ, ಟೆಕ್ ಇನ್ ಕನ್ನಡದಲ್ಲಿ ವಿಡಿಯೋ ಬರುತ್ತೆ ಇದೆಲ್ಲದ್ರದ್ದು.
ಹ್ಞೂ
ಸೊ ಆಮೇಲೆ ನಿಮಗೂ ತೋರಿಸ್ತೀನಿ ಕೊನೆಗೆ ಸ್ವಲ್ಪ ಸ್ನೀಕ್ ಪಿಕ್ ಆಯಿತಾ. ಫುಲ್ ವಿಡಿಯೋ ನೋಡಬೇಕು ಅಂದರೆ ಟೆಕ್ ಇನ್ ಕನ್ನಡದಲ್ಲಿ ಹೋಗ್ಬಿಟ್ಟು ದೀಪಾವಳಿ ಅನ್ಬಾಕ್ಸಿಂಗ್ ವಿಡಿಯೋನ ನೋಡಿ ಆಯಿತಾ.
ಓಕೆ
ಸೊ ಶುರು ಮಾಡೋಣ ಟೆಕ್ ಇನ್ ಕನ್ನಡ ವಿಡಿಯೋನ.
ಅಣ್ಣ,
ಸರಿ ಬರಪ್ಪ ನೀನು ಸಾಕು.
ಚಾಕ್ಲೇಟ್ ಏನಾರು ಇದ್ದರೆ ತಿನ್ಬಿಡೋಣ ಆಮೇಲೆ ಓಪನ್ ಮಾಡಾದ್ಮೇಲೆ.
ಆಗಲಿ ಕೇಳಂಗೆ ಇಲ್ಲ ನೀವು. ಕಾವ್ಯ ಬರೋದಂಗೆ ಕಾವ್ಯ ಊರಿಗೆ ಹೋಗಿದ್ದಾಳೆ.
ಹೌದಾ?
ಕಾವ್ಯ ಏನಾದ್ರು ಇದನ್ನ ನಾನು ತಿಂದ್ರು ಇದು ಮಾಡಲ್ಲ.
ಓಕೆ
ಈಗ ಆಲ್ರೆಡಿ ವಾರ್ನಿಂಗ್ ಕೊಟ್ಟಾಗಿದೆ, ಜಸ್ಟ್ ಅನ್ಬಾಕ್ಸ್ ಮಾಡೋದಷ್ಟೇ, ಒಂದು ಚಾಕ್ಲೇಟ್ ತಿನ್ನಂಗಿಲ್ಲ ಅಂತ.
ಸೆಟ್.
ಇಲ್ಲಾಂದ್ರೆ ಮನೆ ಬಿಟ್ಟು ಹೋಗ್ತಿರೋದು ನಿಮ್ಮೆಲ್ಲರೂ ಸ್ಟುಡಿಯೋಯಿಂದ ಹೊರಗಡೆ ಫೈರು ಎಲ್ರೂ. ನನ್ನೇನ ಮನೆಯಿಂದ ಹೊರಗೆ ಹಾಕ್ತಾರೆ ಕಾವ್ಯ ಮೇಡಮ್ ಅವರು, ನಾನು ಚಾಕ್ಲೇಟ್ ತಿಂದ್ಬಿಟ್ರೆ.
ಹುಷಾರಾಗಿರ್ಬೇಕು ಹಂಗಂದ್ರೆ ಬ್ರೋ, ಅಭಿಷೇಕ್ ಬ್ರೋ ಹುಷಾರಾಗಿರ್ಬೇಕು.
ಏನಿಲ್ಲ ಬ್ರೋ, ಸೈಡಲ್ಲಿ ಒಂದೊಂದು ಎತ್ತಾಕೊಂಡು ತಿನ್ಬಿಡೋಣ, ಹೇಳೋದು ಬೇಡ ಅಷ್ಟೇ.
ಓಕೆ, ಶುರು ಮಾಡೋಣ tech in Kannada video.
ಅಣ್ಣ.
Okay,
A few moments later.
ಅಣ್ಣ ಹೆಂಗಿತ್ತು ಬಾಕ್ಸಸ್?
ಥೋ ಹೋಗತ್ತಾಗಿ. ನನಗಂತೂ ರಿಲಯನ್ಸಿಂದ ಇಷ್ಟ ಆಯ್ತಪ್ಪ, ರಿಲಯನ್ಸಿಂದ ಚೆನ್ನಾಗಿದೆ.
ಹೌದು
ಆಮೇಲೆ ಸೆಕೆಂಡು ವಿವೋ, ಆಮೇಲೆ ಈ ಹನಿದೊಂದು ಹೊಡೆದೋಗ್ಬಿಟ್ಟಿದೆ.
ಹೌದು,
ಆಮೇಲೆ ನೀವು ಹೋಗ್ಬಿಟ್ಟು tech in kannada ನಾನು ಇಲ್ಲೇ ಎಲ್ಲ ತೋರಿಸ್ಬಿಟ್ರೆ ನಿಮಗೆ
ಎಕ್ಸೈಟ್ಮೆಂಟ್ ಉಂಟಾಗುತ್ತೆ.
ಹೋಗ್ಬಿಡತ್ತೆ ಅಲ್ಲಿ.
ಹೌದು.
ಸೊ ಅಲ್ಲಿ ಹೋಗ್ಬಿಟ್ಟು ನೋಡ್ಕೊಂಬನ್ನಿ ಆಯಿತಾ, ಆ್ಯಕ್ಚುಲಿ ಏನೇನಿತ್ತು ಅಂತ ಒಳಗಡೆ ಆಯಿತಾ. ಇನ್ನೊಂದು ವಿಡಿಯೋ ಗೊತ್ತಿಲ್ಲ, ಬರ್ಬೋದೇನೋ ಇನ್ನೊಂದು ವಿಡಿಯೋ, ಸೊ ನೋಡೋಣ ಆಯಿತಾ.
ಹಾಂ ಅಣ್ಣ.
ಸೊ ನೋಡೋಣ ಮತ್ತೆ ನೆಕ್ಸ್ಟ್ ದೀಪಾವಳಿಗೆ ಬೇರೆ ಇನ್ನೇನು ಬರುತ್ತೆ ಅಂತ.
ಅಣ್ಣ ಹೆಂಗೆ ಆಚರಿಸ್ತಿದ್ದೀರಾ ದೀಪಾವಳಿ?
ಏನು ಆಚರಿಸೋದು ಗೊತ್ತಿಲ್ಲ ಕಣ, ಊರಿಗೆ ಹೋಗ್ಬೇಕು, ಪಟಾಕಿ ಹೊಡಿಬೇಡಿ ಅಂತೀನಿ ಆಯಿತಾ, ಹೊಡಿಬೇಡಿ ಅಂತೀನಿ, ನಿಮ್ಮ ಇಷ್ಟ, ನಾನು ಫೋರ್ಸ್ ಮಾಡೋಕ್ಕಾಗಲ್ಲ.
ಹಾಂ
ಕೆಲವು ಜನಕ್ಕೆ ಅದೇ ಸೆಲೆಬ್ರೇಷನ್ ವರ್ಷಕ್ಕೊಂದ್ಸಲ ಹೊಡಿಯೋದು ಅಂತ.
ಹೌದು,
ಬಟ್ ಆ್ಯಕ್ಚುಲಿ ಹೊಡೆಯೋ ಪ್ರಾಬ್ಲಮ್ ಏನೂ ಇಲ್ಲ ನಂಗೆ ಅನ್ನಿಸ್ತಂಗೆ. ಹೊಡೆದ್ರೆ ಒಳ್ಳೆ ಅಂದರೆ ಸಿ ಎಲ್ಲರೂ ಎಲ್ಲ ಹಬ್ಬನೂ ಆಚರಿಸ್ತಾರೆ. ನಾವು ಹಿಂದೂಗಳು ಈ ಹಬ್ಬನ ಹೊಡಿಬೇಡಿ ಅಂತ ಸುಮ್ಮನೆ ಹಾಕಿರೋದು, ವರ್ಷಕ್ಕೊಂದಿನ ಮಜಾ ಮಾಡಿ ಅಷ್ಟೇ. ಬೇರೆ ದೇಶದಲ್ಲೂ ಮಾಡ್ತಾರೆ ಆ್ಯಕ್ಚುಲಿ. ಅದ್ಯಾವುದೋ ಮಂತು ಅಮೆರಿಕಾದಲ್ಲೂ ಫ್ರೈಡೇ ಫೋರ್ತೋ ಏನೋ ಅಂತಾರೆ, ಅದೇನೋ ಒಂದು ಬರುತ್ತೆ ಹಬ್ಬ, ಅದರಲ್ಲಿ ಅವರು ಆಚರಿಸ್ತಾರೆ ಹಿಂಗೆ ಪಟಾಕಿ ಹೊಡೆದು. ನಾವು ದೀಪಾವಳಿ ಆಚರಿಸೋಣ ಅಲ್ವಾ?
ಎಲ್ಲ ಸೆಲೆಬ್ರೇಷನ್ಗಳು ಅಣ್ಣ ಪಟಾಕಿ ಇಲ್ದೇ ಆಗಲ್ಲ
ಗ್ರೀನ್ ಪಟಾಕಿ ಅಂತ ಅಂತಾರೆ. ಅಯ್ಯೋ ಬರ್ರಪ್ಪ ತೆಗಿ, ಆಚರಿಸಿ ಮಜಾ ಮಾಡಿ ಅಷ್ಟೇ.
ಅಣ್ಣ. ಗ್ರೀನ್ ಪಟಾಕಿ, ಗ್ರೀನ್
ಯಾವುದೋ ಒಂದು ಪಟಾಕಿ ಹೊಡೀರಿ, ಅರ್ಥ ಆಗಲ್ಲ ಅದೇನೋ ಗ್ರೀನ್ ಪಟಾಕಿ ಅಂತ, ಅದು ಹೆಂಗೆ ಗ್ರೀನ್ ಆಗುತ್ತೆ ಅಂತ ಗೊತ್ತಿಲ್ಲ. ಪಟಾಕಿ ಎಲ್ಲಾದ್ರೂ ಹೊಗೆ ಬರುತ್ತೆ ಆದರೆ.
ಒಟ್ಟಲ್ಲಿ ಎಲ್ಲದರಲ್ಲೂ ಹೊಗೆನೇ ಬರೋದು.
ಅಯ್ಯೋ ಗೊತ್ತೆ, ನೋಡೋಣ. ಪಟಾಕಿ ತರೋಣ ಅಂತ ಅಂದ್ಕೊಂಡೆ. ಬೆಂಗಳೂರಲ್ಲಿ ಬಾಯಿಗೆ ಬಂದಂಗೆ ರೇಟ್ ಹೇಳ್ತಾರೆ. ಹೊಸೂರಿಗೆ ಹೋಗೋಣ ಅಂತ ಅಂದರೆ ಇಲ್ಲಿಂದ 50 ಕಿಲೋಮೀಟ್ರ್ ದೂರ ಇದೆ, 50-60 ಆಗುತ್ತೆ, 2 ಅವರ್ ಜರ್ನಿ. ಅಲ್ಲಿ ಹೋದರೆ ಎಷ್ಟು ದುಡ್ಡು ಉಳಿಯುತ್ತೆ ಗೊತ್ತಿಲ್ಲ. ನಾವು ತಗೊಳ್ಳೋ 1-2 ಸಾವಿರ ರೂಪಾಯಿಗೆ ಅಲ್ಲಿಗೆ ಹೋಗಿ ಪೆಟ್ರೋಲ್ ಖರ್ಚು ಹೋಗೋಕ್ಕಾಗಲ್ಲ.
500 600 ಪೆಟ್ರೋಲು ಸಾವಿರನೇ ಹೋಗುತ್ತೆ, 1000 ರೂಪಾಯಿ.
ಹಾಂ, ಪೆಟ್ರೋಲ್ ಆಗುತ್ತೆ 500 600 ಅಂತ ಪೆಟ್ರೋಲು ಟೋಲೆ 500 ಆಗುತ್ತೆ ಕಣೋ.
ಹೌದೌದು.
ಟೋಲೆ ನೈಸ್ ರೋಡಲ್ಲಿ ಟೋಲೆ ಆಗುತ್ತೆ, 500-1000 ಟೋಲೆ ಆಗುತ್ತೆ.
ಹಾಂ ಹೌದು
ಪೆಟ್ರೋಲ್ ಹಾಕ್ಕೊಂಡು 1,000 2,000 1,500 ಪೆಟ್ರೋಲ್, 1,000 ಅಟ್ಲೀಸ್ಟ್ ಪೆಟ್ರೋಲ್ಗಾಗುತ್ತೆ.
ಹೌದು.
ಇನ್ನೇನು ಉಳಿಸ್ತೀಯಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಒಂದು 10, 15, 20 ಸಾವಿರ ಲಕ್ಷಾಂತರ ರೂಪಾಯಿ ಪಟಾಕಿ ತಗೊಂಡ್ರೆ ನಂಗೆ ಅನ್ನಿಸ್ದಂಗೆ ವರ್ತು.
ಹ್ಞೂ.
ಅಲ್ಲೋಗಿ ಶಿವಕಾಶಿಲಿ ತಗೋಬೋದು ಅಂತ ಅಂತಾರೆ. ನನ್ನ ಫ್ರೆಂಡ್ ಈಗ ಹೇಳ್ತಿದ್ದ, ಅವನು ಈಗ ಹೇಳ್ದ, ಮುಂಚೆನೇ ಹೇಳೋದಲ್ವ ಶಿವಕಾಶಿ. ಅವ್ರಿಗೇನೋ ಫೋನ್ ಮಾಡಿದ್ರೆ ಅವರೇ ಕೊರಿಯರ್ ಮಾಡ್ತಾರಂತವ, ಗೊತ್ತಿರಲ್ಲ ನನಗೆ.
ಓ
ಮುಂಚೆನೇ ಗೊತ್ತಿರೋ ಮಾಡುವೆ. ಈಗ ದೀಪಾವಳಿ 2 ದಿನ ಹಿಡ್ಕೊಂಬಿಟ್ಟು ಎಂತ ಕೊರಿಯರ್ ಮಾಡೋಕ್ಕಾಗತ್ತೆ? ದೀಪಾವಳಿ ಆದ್ಮೇಲೆ ಬರುತ್ತೆ ಪಟಾಕಿ ಆರ್ಡ್ರ್ ಮಾಡಿದ್ರು.
ಆಗಲ್ಲ.
ಈಗ ಯೋಚನೆ ಮಾಡ್ತೇನೆ ಏನು ಮಾಡಲಿ. ಹಾಸನಲ್ಲಿ ಆ್ಯಕ್ಚುಲಿ ಬೆಂಗಳೂರಿಗಿಂತ ಹಾಸನಲ್ಲಿ ಚೀಪ್ ಇದೆ ಪಟಾಕಿ, ಒಂದು 200-300 ರೂಪಾಯಿ ಕಡಿಮೆ.
ಹೌದಾ?
ಬೆಂಗಳೂರಲ್ಲಿ ಬಾಯಿಗೆ ಬಂದಂಗೆ ರೇಟ್ ಹೇಳ್ತಾರೆ ಗುರು.
ಓ
ಹಾಂ, ನನಗೆ ಫೇವರೇಟ್ ಪಟಾಕಿ ಅಂದರೆ ಇದು, ಅದು 120 ಶಾರ್ಟ್ಸ್.
ಓಹೋ.
ಹಚ್ಚಿದ್ರೆ 120 ಸಲ ಹೊಡೆಯುತ್ತೆ, ಪಟ್ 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 ಅಂತ ಒಂದು 4-5 ನಿಮಿಷ ಹೊಡೆಯುತ್ತೆ.
ಹಾಂ
ಅದು ವಾಸರ ತಗೊಂಡಿದ್ದೆ, ಒಂದು 2 ತಗೊಂಡಿದ್ದೆ ನಾನು.
ಅದು 60 ಶಾರ್ಟ್ಸು ಬರುತ್ತೆ, 120 ಶಾರ್ಟ್ಸು ಬರುತ್ತೆ. 60 ಶಾರ್ಟಿಗೆ 900 ರೂಪಾಯಿ ಹೇಳಿದ್ರು ಅನಿಸುತ್ತೆ.
ಓ
120 ಶಾರ್ಟ್ಸ್ 1800 ರೂಪಾಯಿ. ನಾನು 3 ತಗೊಂಡಿದ್ದೆ ಅದನ್ನ. ಅದೇ ಮಜಾ ಒಂಥರ ನೋಡೋಕ್ಕೆ. ನನ್ನ ಸಣ್ಣವನಿರ್ಬೇಕಾರೆ ಈ ಫುಲ್ ಒಂದು ಸುಯ್ಯು ಫುಲ್ ದೊಡ್ಡದಾಗಿ ಹೊಡಿಯುತ್ತೆ ಗೊತ್ತಾ, ಅದೇನೋ ಅದಕ್ಕೆ ಏನೋ ಅಂತಾರೆ ಅದಕ್ಕೆ,
ಹಾಂ,
ಫ್ಲವರ್.
ಅದಲ್ಲ ಫುಲ್ ಆಕಾಶದಲ್ಲಿ ಹೊಡಿಯುತ್ತಲ್ಲ, ಸಿಂಗಲ್ ಶಾಟ್ ಏನೋ ಅಂತಾರೆ ಅದಕ್ಕೆ. ಸಿಂಗಲ್ ಶಾಟ್ ಒಂದು ಶಾರ್ಟ್ ಹೋಗ್ಬಿಟ್ಟು ಫುಲ್ ಜೋರು ದೊಡ್ಡದಾಗಿ ಬರುತ್ತೆ.
ಒಂದು. ಹೌದೌದು,
ಅದೆಲ್ಲ ನೋಡಿ ಫುಲ್ಲು ಎಲ್ಲ ಶ್ರೀಮಂತ ಹೊಡಿಯೋದು ಅಂತ ಅನ್ಕೋತಾ ಇದ್ದೆ ನಾನು.
ಹೌದಣ್ಣ.
ಅವರೇ ಹೊಡಿತಿತ್ತಾನೆ ಯಾರು. ನಾವು ನಮ್ಮ ಮನೇಲಂತೂ 500 ರೂಪಾಯಿಗೆ ಒಂದು ಬಾಕ್ಸ್, 500 ರೂಪಾಯಿ ಅಲ್ಲ, 200 300 400 ರೂಪಾಯಿ ಬಾಕ್ಸ್ ಬರೋದು.
ಬಾಕ್ಸಲ್ಲಿ ಬರೀ.
ಅದನ್ನು ತಕ್ಕೊಡ್ತಿರಲಿಲ್ಲ ನಮಗೆ. ನಾವಪ್ಪ ಕರ್ಕೊಂಡು ಹೋದರೆ ಒಂದು ಸುಸುರು ಬತ್ತಿ, ಒಂದು ಹೂವಿನ ಕುಂಡ, ಒಂದು ವಿಷ್ಣು ಚಕ್ರ ಕೊಟ್ಬಿಟ್ಟು ಕರ್ಸ್ಕೊಂಬರೋರು.
ಓ
ಒಂದು ಗನ್ನು, ಆಮೇಲೆ ಒಂದು ಗನ್ ಕೊಡಿಸ್ಬಿಟ್ಟು 10 ರೂಪಾಯಿಂದ 10 ರೂಪಾಯಿಗೆ ರೀಲ್ ಬರೋದು, 10 ರೀಲ್ ಇರೋದು.
ರೀಲು. ಹೌದು.
ಒಂದು 2 ರೀಲ್ ಕೊಡಿಸ್ಬಿಟ್ಟು ನಡಿ ಅನ್ನೋರು.
ಹ್ಞೂ.
ಆಮೇಲೆ ಪಕ್ಕದವರೆಲ್ಲ ಬಾಕ್ಸ್ ಇಸ್ಕೊಂಬಿಟ್ಟು ಫುಲ್ಲು ಶೋ ಆಫ್ ಮಾಡೋದು. ನಮ್ಮನೆ ಪಕ್ಕದಲ್ಲಿ ಇದ್ದವರೆಲ್ಲ ಫುಲ್ಲು ಹೂ ನೋಡಿ ಬಾಕ್ಸ್, ನನಗೂ ತಗೋಬೇಕು ಅಂತ ಆಸೆ.
ಓಹೋ.
ನಮ್ಮ ಮನೇಲಿ ಕೇಳಿದ್ರೆ ಮನೆ ಬಿಟ್ಟು ಓಡಿಸೋರಾಗ ಒದೆ ಬೀಳೋವು. ಈಗ ಆಮ್ಯಾಗ ಇಂಜಿನಿಯರಿಂಗ್ ಎಲ್ಲ ಮುಗಿದ ಮೇಲೆ ನನಗೇನು ಅಷ್ಟು ಇರಲಿಲ್ಲ ಹೊಡಿಬೇಕು ಅಂತ.
ಹ್ಞೂ.
ಈಗ ಗೊತ್ತಿಲ್ಲ, ಮತ್ತೆ ಒಂಥರ ಫೀಲು ಹೊಡಿಬೇಕು ಪಟಾಕಿನ ಅಂತ. ಇನ್ನು ಏನು ಮಾಡ್ತೀರಾ ಜೀವನದಲ್ಲಿ? ಹಾಂ, ಇನ್ನೇನು ಮಾಡ್ತೀರ ಹೇಳಿ ಜೀವನದಲ್ಲಿ? ಹಾಂ, ಇರೋ ಒಂದು ಹಬ್ಬ ಸೆಲೆಬ್ರೇಟ್ ಮಾಡೋಣ. ಈ ಉಳಿದೆಲ್ಲ ನೋಡಿ, ಉಳಿದಿದ್ದೆಲ್ಲ ಈಗ ಹಬ್ಬ ಅಂತಂದರೆ ಹೆಣ್ಮಕ್ಳು ಕೂತ್ಕೊಂಡು ಮನೇಲಿ ಪೂಜೆ ಮಾಡೋದು ಇದಿರುತ್ತೆ.
ಊಟ ಅಡುಗೆ
ಗಂಡು ಮಕ್ಳಿಗೆ ಒಂದು ಸ್ವಲ್ಪ ಈ ಜೋಶ್ ಬರೋದೇ ಈ ಪಟಾಕಿ ಹಬ್ಬದಲ್ಲಿ, ಪಟಾಕಿ ಬಾಂಬ್ ಬಿಡೋದು ಎಲ್ಲ.
ಜೋಶ್ ಬರೋದು ಈ ಪಟಾಕಿ ಹಬ್ಬ. ಹೌದು.
ಅದೇ ನೋಡೋಣ, ಇನ್ನೂ ಗೊತ್ತಿಲ್ಲ ಏನು ಮಾಡೋದಂತ. ಕೆಲವು ಜನಕ್ಕೆ ಫೋನ್ ಮಾಡಿದ್ದೀನಿ, ಅವರು ಏನಾದರೂ ಬೆಂಗಳೂರಿಗೆ ಒಂದು ಸ್ವಲ್ಪ ಹೊಸೂರಲ್ಲಿ ಸಿಗದಿರೋಕ್ಕಿಂತ ಅಟ್ಲೀಸ್ಟ್ ಒಂದು ಸ್ವಲ್ಪ ಕಡಿಮೆಗೆ ಸಿಗ್ತಾರೆ, ಇಲ್ಲ ತೊಗೊಂಬಿಡೋದು, ಇಲ್ಲ ಅಂದರೆ ಅಲ್ಲಿಗೆ ಹೋಗಿ ಬಂದ್ರಾಯ್ತು ಅಂತ ಯೋಚನೆ ಮಾಡ್ತಿದ್ದೀನಿ.
ಹ್ಞೂ ಹ್ಞೂ.
ನೋಡೋಣ,
ಹೋದರೆ ಅಲ್ಲೊಂದು ಲಾಗ್ ಬರುತ್ತೆ.
ಎಲ್ಲ ಒಂದು vlog ಬರುತ್ತೆ, ನೋಡೋಣ ಆಯಿತಾ, ಆಮೇಲೆ ಬರುತ್ತೆ ನೋಡೋಣ ಆಮೇಲೆ.
ಓಕೆ, ನೋಡೋಣ.
ಸೊ ಇಲ್ಲಿಗೆ ಸಾಕು ನಂಗೆ ಅನ್ನಿಸ್ತಂಗೆ ಈ vlog ಎಂಡ್ ಮಾಡೋಣ.
ಹ್ಞೂ ಹ್ಞೂ.
ಒಟ್ಟಿಗೆ ನೋಡಿ ಇದನ್ನು vlog ಇದ್ರಲ್ಲಿ ಬರುತ್ತೆ. ಇನ್ನೂ ಎರಡು ತೋರಿಸ್ತೀನಿ ಮನೆಯಲ್ಲಿ ಹೊರಗಡೆ. ಆ್ಯಕ್ಚುಲಿ ಇನ್ನೂ ಎರಡು ಬಾಕ್ಸ್ಗಳಿದ್ದಾವೆ, ಅದನ್ನು ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತಾ ಇದ್ದೀನಿ ನಾನು, ಆಯಿತಾ? ಯಾರಿಗೂ ತೋರಿಸಿಲ್ಲ, ಟೆಕ್ ಇನ್ ಕನ್ನಡದಲ್ಲೇ ತೋರಿಸಿಲ್ಲ ಅದು ನಾನು. ಸೊ ಎರಡು ಬಾಕ್ಸ್ ಯಾವುದಪ್ಪ ಅಂದರೆ, ಇಲ್ಲಿ ನೋಡಿ ಕೆಲಸ ಮಾಡೋದು ಬಿಟ್ಟು ನೋಡಿ ಟೈಮ್ ಪಾಸ್ ಮಾಡ್ತೇನೆ ಫೋನ್ ಇಟ್ಕೊಂಡು.
ಪವನ್ ಬ್ರೋ, ಯಾಕೆ ಬ್ರೋ?
ಈಗ ಫೋನ್ ಇಟ್ಟಾಗ ಏಸೂಸ್ ಕಡೆಯಿಂದ ಒಂದು ಗಿಫ್ಟ್ ಇದೆ. ಆಮೇಲೆ ಇಲ್ಲಿ ನೋಡಿ ಸ್ಮೂತ್ ಅಂತ ಆಗಲೇ ಹೇಳ್ತೀನಿ, ಇದು ಶಾಮಿ MI brand, ಇದು MI ಕಂಪ್ನಿದು, MI ಅಲ್ಲ MI Poco ಎಲ್ಲ ಇದ್ರದ್ದು.
Okay
ಇದು ಇನ್ ಕೇಸ್ ಬೇರೆ ಬ್ರ್ಯಾಂಡ್ ಅವ್ರು ಇನ್ನೇನು ಕಳಿಸಿಲ್ಲ ಅಂದರೆ vlog ಇನ್ ಕನ್ನಡದಲ್ಲಿ ಅನ್ಬಾಕ್ಸ್ ಮಾಡ್ತೀನಿ ಅದನ್ನ.
okay okay.
ಕಾಯ್ತಾರಿ ಆಯಿತಾ, ಕತ್ಲಾಗಿದೆ ಮೋಸ್ಟ್ಲಿ, ಇಲ್ಲಿ ಲೈಟ್ ಬರ್ತಿಲ್ಲ. ಸೊ ಇಷ್ಟು ಇವತ್ತಿನ vlog. I hope ನಿಮಗೆ ಈ vlog ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ವ್ಲಾಗಲ್ಲಿ. ಬಾಯ್.